ಇವತ್ತಿನ ದಿವಸ ನಾನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಈಶ್ವರನನ್ನು ಅಭಿಷೇಕ ಮಾಡಲು ಬಂದಿರ್ತೇನೆ. ನಾ ಅನಿಶ್ಚಿತವಾಗಿ ಇವತ್ತಿನ ದಿವಸ ಇಷ್ಟು ವೈಭವದಿಂದ ಮಾಡ್ತಾರಂಥ ಈ ಖೂಬಾ ಪ್ಲಾಟಿನ ಗೆಳೆಯರ ಬಳಗರಿಗೆ ಭಾಳ ನಾನು ಧನ್ಯವಾದ ಹೇಳ್ತೇನೆ. ಇವತ್ತು ನನ್ನ ಹುಟ್ಟು ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವಂಥ ಈ ಖೂಬಾ ಪ್ಲಾಟ್ ಗೆಳೆಯರ ಬಳಗರಿಗೆ ಧನ್ಯವಾದಗಳು. ಮತ್ತು ಈ ಆಯೋಜಕರಾಗಿರುವಂಥ ಕಲ್ಶೆಟ್ಟಿಯವರ ಮತ್ತು ನನ್ನ ನಂದಿಕೂರು ಸ್ವಾಮಿಗಳು ಮತ್ತು ನಮ್ಮ ಮಲ್ಲಣ್ಣಗೌಡರು, ರಾಜುಗೌಡ ಬಂಕೂರವರು ಮತ್ತು ಕೊರಳಿ ಸೌಕರ್ ಅವರು, ಪ್ರದೀಪ್ ಅವರು ಮತ್ತು ಪ್ರಶಾಂತ್ ಬೊಮ್ಮನಳ್ಳಿ ಅವರು ಮತ್ತು ನಮ್ಮ ಅಲ್ಲಾ ಸರ್ ಅವರು ಎಲ್ಲರೂ ಕೂಡಿ ನನ್ನನ್ನು ಇವತ್ತಿನ ದಿವಸ ಇದು ಮಾಡಿದ್ದಕ್ಕಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರುತ್ತೇನೆ. ಇವತ್ತು ನನ್ನ ಪ್ರಕಾರ ಹೇಳಬೇಕಾದ್ರೆ ನಾನು ಸುಮಾರು ಶಾಲೆಗಳಾಗಿರ್ಬೋದು, ಕಾಲೇಜುಗಳಾಗಿರ್ಬೋದು, ಸಾರ್ವಜನಿಕ ಕೆಲಸದಲ್ಲಿ ಭಾಳಷ್ಟು ಕೆಲಸ ಮಾಡಿದ್ದೇನೆ. ಆದರೆ ಇನ್ನೂ ನನಗೆ ಒಳ್ಳೆಯ ಎಲ್ಲರೂ ಇವತ್ತು ಸಹಕಾರ ಕೊಟ್ಟರೆ ಮತ್ತೆ ಇನ್ನೂ ಇಟ್ಟು ಹೆಚ್ಚಿಗೆ ಮಾಡಲು ನಾನು ಇದು ಮಾಡಿಸ್ತೀನಿ ಅಂತ ಹೇಳ್ತೇನೆ. ಮತ್ತು ಯಾವುದೇ ಕೆಲಸದಲ್ಲಿ ನಾವು ಮೊದಲು ಫಸ್ಟಾಗಿ ನಾವು ಶಾಂತಿ ರೀತಿಯಿಂದ ಇರಬೇಕು. ಆದ್ರೆ ಮೊದಲು ನಮ್ಮಲ್ಲಿ ಅಂತೂ ಶಾಂತಿನೇ ಇದೆ. ನಾ ಯಾವಾಗಲೂ ಕಲ್ಶೆಟ್ಟಿ ಸರ್ ಹೇಳಿದ ಪ್ರಕಾರ ಯಾವುದೇ ಕೆಲಸಗಳಲ್ಲಿ ಮತ್ತು ಆದಷ್ಟು ನನ್ನ ಕೈಲಾದಷ್ಟು ಕೂಡ ಕೆಲಸ ಮಾಡಿದ್ದೇನೆ. ಮುಂದೆ ಇನ್ನೂ ನಂದು ಒಳ್ಳೆಯ ಆದಷ್ಟು ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಕಾಳಗಿಯವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಖೂಬಾಫ್ಲಾಟ್ ಈಶ್ವರ ದೇವಸ್ಥಾನದ ಗೆಳೆಯರ ಬಳಗದ ವತಿಯಿಂದ ಇವತ್ತು ಮಲ್ಲಿನಾಥ್ ಪಾಟೀಲ್ ಕಾಳಗಿಯವರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಸನ್ಮಾನ ಮಾಡಿ ಎಲ್ಲರೂ ತಮ್ಮ ತಮ್ಮ ಅಲ್ಪ ಶು- ಶುಭ ಕೋರು ಕೋರಿದ್ದಾರೆ ಎಂದು ಹೇಳ- ಆದ್ರೆ ಮಲ್ಲಿನಾಥ್ ಪಾಟೀಲ್ ಕಾಳಗಿಯವರು ವೈಯಕ್ತಿಕವಾಗಿ ನಾನು ಮಾತಾಡಬೇಕೆಂದರೆ ಅವರು ಸಾರ್ವಜನಿಕ ಹಾಗೂ ಎಲ್ಲ ಸೇವೆಗಳು, ರಾಜಕೀಯ ಸೇವೆ, ಸಾರ್ವಜನಿಕ ಸೇವೆ ಇವೆಲ್ಲ ನಾವು ನೋಡಿದ್ರೆ ಅವ್ರು ಖರೆ ಇಲ್ಲಿವರೆಗೆ ಅವರು ಒಂದು ನಾಮಿನೇಟ್ ಎಮ್ ಎಲ್ ಸಿ ಆಗಬೇಕು. ಇವನ್ ಅವ್ರಿಗೆ ಸರ್ಕಾರ, ಘನವೆತ್ತ ಸರ್ಕಾರ ಒಂದು ಮಾನ್ಯತೆ ಕೊಟ್ಟು ಅವ್ರಿಗೆ ಏನದ ಒಂದು ಯಾವುದಾದ್ರೂ ನಾಮಿನೇಟ್ ಆಗಿ ಒಂದು ಇದು ಮಾಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೂ ಒಂದು ಬೇಡಿಕೆ ಸಲ್ಲಿಸ್ತೀವಿ ನಮ್ಮ ಗೆಳೆಯರ ಬಳಗದ ವತಿಯಿಂದ. ಅವ್ರ ಸಾರ್ವಜನಿಕ ಸೇವೆ ಕೆಲಸ ನಾನಂತೂ ನೋಡ್ತಾ ಇರುವುದು ಒಂದು ಹತ್ತು ಹದಿನೈದು ವರ್ಷ ಹಿಡಿದು ಅವ್ರ ಸಾರ್ವಜನಿಕ ಸೇವೆ ಇಂಥಲ್ಲಿ ಇಲ್ಲ ಅನ್ನಪ್ಲೇ ಇಲ್ಲ ಅವ್ರ ಚಟುವಟಿಕೆ. ಇವತ್ತು ಇಂಥಲ್ಲಿ ಹಿಂಗೆ ಆಗ್ಯದ ಒಂದು ಕೆಲಸ ಅಂದ್ರೆ ಮಲ್ಲಿನಾಥ್ ಪಾಟೀಲ್ ಕಾಳಗಿ ಮೊದಲು ಅಲ್ಲಿ ಬಂದು ಕಿಸಿಂದ್ರೆ ಎಲ್ಲನೂ ಇದು ಮಾಡ್ತಾರೆ. ಯಾವುದು ಫಂಕ್ಷನ್ ಅಂತಿಲ್ಲ, ಯಾವುದು ಎಲ್ಲದಕ್ಕೆ ಅಟೆಂಡ್ ಮಾಡ್ತಾರೆ. ಹೀಗಾಗಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.